ಸ್ಮಾರ್ಟ್ಫೋನ್ನ ಬಗ್ಗೆ ಇಷ್ಟೆಲ್ಲ ಮಾಹಿತಿಯನ್ನು ತಿಳ್ಕೊಳ್ಳೋವಾಗ ಇದರ ಸುರಕ್ಷತೆಯ ಬಗ್ಗೆ ತಿಳ್ಕೊಳ್ಬೇಕಾಗಿರುವಂತಹದ್ದು ಕೂಡ ಬಹಳ ಮುಖ್ಯವಾಗಿದೆ. ಸ್ಮಾರ್ಟ್ಫೋನ್ ಚಾರ್ಜ್ ಹಾಕೋ ಬಗ್ಗೆ ನಿಮಗೆ ಗೊತ್ತೇ ಇದೆ. ಇದೇನಪ್ಪ ದೊಡ್ಡ ವಿಷಯ ಅಂದ್ಕೊಂಡ್ರಾ? ಹೌದು, ಫೋನ್ ಬಳಕೆಯಲ್ಲಿ ಚಾರ್ಜ್ ಮಾಡೋದು ಕೂಡ ತುಂಬ ಮುಖ್ಯ. ನಾವು ಫೋನ್ ಖರೀದಿ ಮಾಡಿದಾಗ ಅದಕ್ಕೆ ಸರಿ ಹೊಂದುವ ವೋಲ್ಟೇಜ್ನ ಚಾರ್ಜರ್ ಕೊಟ್ಟಿರ್ತಾರೆ. ಅದು ಫೋನ್ಗೆ ಸರಿಯಾದ ವೋಲ್ಟೇಜ್ ಹೊಂದಿರುವ ಚಾರ್ಜರ್ ಆಗಿರತ್ತೆ. ಕೆಲವೊಮ್ಮೆ ನಾವು ಏನು ಮಾಡ್ತೀವಿ, ನಮ್ಮ ಫೋನ್ನ ಚಾರ್ಜರ್ ಸಿಗಲಿಲ್ಲ ಅಥವಾ ಕಳೆದು ಹೋಗಿದೆ ಅಂದರೆ ತಕ್ಷಣಕ್ಕೆ ಯಾವುದೋ ಕೈಗೆ ಸಿಕ್ಕ ಚಾರ್ಜರನ್ನು ತಗೊಂಡು ಚಾರ್ಜ್ ಹಾಕ್ತೀವಿ. ಇದರಿಂದ ಏನಾಗುತ್ತೋ ಏನೋ ಅನ್ನೋ ಊಹೆನೂ ಕೂಡ ನಮಗೆ ಇರೋದಿಲ್ಲ. ಇದರಿಂದ ಫೋನ್ ಬ್ಯಾಟರಿಗೆ ಹಾನಿ ಉಂಟಾಗುವ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ನಿಮ್ಮ ಫೋನ್ಗೆ ಸರಿಹೊಂದುವ ಚಾರ್ಜರನ್ನು ಬಳಕೆ ಮಾಡಿ. ಅನಿವಾರ್ಯ ಅಂದಾಗ ಮಾತ್ರ ಬೇರೆ ಚಾರ್ಜರನ್ನು ಬಳಕೆ ಮಾಡಿ. ಇನ್ನು ಅಗತ್ಯವಿದ್ದಲ್ಲಿ ಮಾತ್ರ ಫೋನನ್ನು ಚಾರ್ಜ್ ಮಾಡಿ. ಫೋನ್ನಲ್ಲಿ ಚಾರ್ಜಿಂಗ್ ಇದ್ದರೂ ಸಹ ಅದನ್ನು ಮತ್ತೆ ಚಾರ್ಜ್ ಮಾಡಬೇಡಿ. ಇನ್ನು ಒಟ್ಟಾರೆ ಸುರಕ್ಷತೆಯನ್ನು ನೋಡೋದಾದರೆ ಏನು ಅಂಶಗಳನ್ನು ಗಮನಿಸಬಹುದು? ಫೋನನ್ನು ಲಾಕ್ ಮಾಡೋದು. ಫೋನನ್ನು ಲಾಕ್ ಮಾಡಿ ಇಟ್ಟಿರಬೇಕು. ನಾವೀಗ ಎಷ್ಟೊಂದು ಸೈಬರ್ ಕ್ರೈಮ್ಗಳನ್ನು ನೋಡ್ತಾ ಇದ್ದೀವಿ. ನಾವು ಇಷ್ಟೊಂದು ಸುರಕ್ಷಿತವಾಗಿ ಇದ್ದುಕೊಂಡೇ ನಮ್ಮ ಡಿಜಿಟಲ್ ಮಾಹಿತಿಗಳನ್ನು ಬೇರೆಯವರು ಕದೀತಿರುವಂತಹ ಸಾಕಷ್ಟು ಉದಾಹರಣೆಗಳನ್ನು ನಾವು ನೋಡ್ತಾ ಇದ್ದೀವಿ. ಇನ್ನು ಸ್ವಲ್ಪ ಯಾಮಾರಿದ್ರೆ ಸಾಕು, ನಮ್ಮ ಮಾಹಿತಿಗಳೆಲ್ಲವೂ ಕೂಡ ಕದಿಯುವವರ ಪಾಲಾಗ್ಬಿಡುತ್ತೆ. ಹಾಗಾಗಿ ಫೋನ್ನ ಸುರಕ್ಷತೆ ಅಂತ ಬಂದಾಗ ಫೋನ್ ಲಾಕ್ ಕೂಡ ತುಂಬ ಮುಖ್ಯ. ಫೋನನ್ನು ನಾವು 4 ವಿಧಾನದಲ್ಲಿ ಲಾಕ್ ಮಾಡಬಹುದು. ಅದನ್ನು ಪ್ರಾಯೋಗಿಕವಾಗಿ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇನ್ನು ಒಂದು ವೇಳೆ ಫೋನ್ ಕಳೆದು ಹೋದರೆ ಏನು ಮಾಡೋದು? ಮೊದಲಿಗೆ ನಿಮ್ಮ ನಂಬರ್ಗೆ ಕಾಲ್ ಮಾಡಿ. ಯಾರೂ ಫೋನ್ ತೆಗೀತಿಲ್ಲ ಅಂದರೆ ಅಥವಾ ಸ್ವಿಚ್ ಆಫ್ ಆಗಿದ್ರೆ ತಕ್ಷಣಕ್ಕೆ ಸಿಮ್ಮನ್ನು ಬ್ಲಾಕ್ ಮಾಡಬೇಕು. ನಂಬರನ್ನು ಬ್ಲಾಕ್ ಮಾಡಲು ಆಯಾ ಸರ್ವಿಸ್ ಪ್ರೊವೈಡರ್ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡಿ ಬ್ಲಾಕ್ ಮಾಡಿಸಿ. ನಂತರ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು. ಕಂಪ್ಲೇಂಟ್ ಕೊಡುವಾಗ IMEI number ಹಾಗೂ ಫೋನ್ನ ವಿವರವನ್ನು ಸಂಪೂರ್ಣವಾಗಿ ತಿಳಿಸಿ.